Guys, welcome back to Mister and Missus YouTube channel. ಎರಡು ಮೂರು ದಿನ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ವೆರಿ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲ, ಏನು ಮಾಡೋಕ್ಕೆ ಬರಲ್ಲ. ಓಕೆ, ಸ್ವಲ್ಪ ಫ್ರೀ ಇದ್ದಾಗರ ವ್ಲಾಗ್ ಮಾಡಿ ಆ, ನಮ್ಮ ದಿನಚರಿನ ತೋರಿಸೋದು ಆ್ಯಂಡ್ ನಮಗೂ ಖುಷಿ, ಆ್ಯಂಡ್ ಅದನ್ನ ನೋಡೋದ್ರೊಳಗೆ ನಿಮಗೂ ಖುಷಿ. ಮುಂಜೆ ಮುಂಜಾನೆ ಚಕ್ರ ಬರ್ತಂತೇಳಿ ತಳಗೆ ಕೂತಿದ್ಲು, ಈಗ ಎದ್ದು ಕೂತಾಳ ಫುಲ್ಲ.
ಸರಿ ಕುಂದಿರ್ತೀನಿ.
ಹಾಂ, ಬರೇ ಮುಂಜಾನೆ ಒಟ್ಟ ಎನರ್ಜೆಟಿಕ್ ಇರಲ್ಲ ಒಟ್ಟು. ಹಾಂ,
ಎತ್ತುಗಳನ್ನ ಊಟ ಬೇಕಂದ್ರೆ
ಎದ್ದುಗಳೇನು ಊಟ ಬೇಕು, ಮತ್ತು ಎದ್ದುಗಳೇನು ಊಟ ಮಾಡ್ಕೋಬೇಕು. ಓ ಆರ್ ಎಸ್ ಕುಡಿ, ಬಿ ಪಿ ಲೋ ಆಗಿದ್ದಕ್ಕೆ ಹಂಗಾಗತ್ತೆ ಸ್ವಲ್ಪ ಅದು.
ಬಿ ಪಿ ಲೋ ಅಲ್ಲೇ.
ಹಾಂ.
ಎತ್ತುಗಳನ್ನ ಊಟ ಉಂಡ್ರೆ ಏನಾಗಲ್ಲ.
ಏ, ಮತ್ತೆ ಎದ್ದುಗಳೇ ಊಟ ಮಾಡ್ಕೋಬೇಕಿಲ್ಲ?
ಏ, ಮತ್ತೆ ಏನು ಮಾಡತ್ತೀನಿ?
ಅಲ್ಲ, ಅಡ್ಗೆ
ಓವರ್ ಮಾಡ್ತೇನೆ ಮತ್ತೆ ಎಲ್ಲಿಕ.
ಅಡುಗೆ ಮಾಡ್ಕೊಳ್ತಾರ ಇದು ಅಂದ್ರೆ ಹೆಂಗೆ?
ಯಾರ ಮಾಡ್ಕೊಡ್ಬೇಕು.
ಆ.
ನಿಂತು ಮಾಡೋಕ್ಕಾಗಲ್ಲ ಭಾಳ ಹೊತ್ತು. ಈಗ ಅದ್ರಾಗ ಈಗ ಮಾಡೋಕ್ಕೆ ಆಗತ್ತಿಲ್ಲ, ನಿಂದ್ರದಾಗಲ್ಲ.
ಹ್ಞೂ
ಬ್ಯಾರೆ ಮಾಡ್ತೀನಿ, ನಿಂತು ಮಾಡುವ ಆಗಲ್ಲ.
ಹ್ಞೂ ಅದಕ್ಕೆ ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ಬಿಡ್ತಾರೆ ಜಲ್ದಿ, ಹೌದಿಲ್ಲ?
ಹ್ಮ್. ಅಲ್ಲಿ ಮಾಡ್ಕೊಡ್ತಾರಲ್ಲ ಎಲ್ಲ.
ಹ್ಞೂ, ಮಾಡ್ಕೊಡ್ತಾರೆ. ಅಲ್ಲಿ ನಿನಗೆ ಹಚ್ಬೇಕಂತವ್ರು.
ಎಲ್ಲಿ?
ಅಲ್ಲಿನು ಅಲ್ಲೆಲ್ಲ ಉಬ್ಬಿಸಿ ಸುನಿತಾ, ನೀ ಅಡುಗೆ ಭಾರಿ ಮಾಡ್ತಿ.
ನಾ ಏನು ಇಲ್ಲರಾಗ ನಾ ಏನು ಇಲ್ಲರಾಗ ಏನು ಮಾಡಿಲ್ಲ ಅಲ್ಲಿ.
ಹಾಂ.
ಈಗ ಮಾ ಈಗ ಮಾಡೋದೇ ಇಲ್ಲ.
ಹಚ್ತಾರೆ ಕೆಲಸ ಅಲ್ಲಿ ಹಚ್ತಾರೆ. ಇಲ್ಲಿ ಮಾಡಕ್ಕೆ ಬ್ಯಾಸರ ಮಾಡ್ಕೋತಿ, ಅಲ್ಲಿ ನೀನೇ ಮಾಡ್ತೀವಿ ಹೋಗಿ.
ನೋಡ,
ಹ್ಞೂ, ಮೊಸರು ತರ್ಲೆ?
ಮಾಡಿದ್ರು ಅಷ್ಟೇ.
ಮೊಸರು ತರ್ಲೆ? ಏನು ಮಾಡ್ತಿ ಅಡುಗೆ?
ಮಜ್ಜಿಗೆ ಸಾರು ಮಾಡ್ತೀನಪ್ಪ.
ಮಜ್ಜಿಗೆ ಸರ್ ಮೊಸರು ತರ್ಲೆ ಏನು? ತುಂಬ ರೊಕ್ಕ ಕೊಡು. ಇಲ್ಲಿ ಒಂದು ಏನ್ರ ನಿಮ್ಗೆ ಡಿಫ್ರೆನ್ಸ್ ಕಾಣುತ್ತೆ ಹೇಳ್ಬೇಕು ಐತಿ. ಡಿಫ್ರೆನ್ಸ್ ಡಿಫ್ರೆನ್ಸು ಇಲ್ಲೈತೆ. ಮೊದಲು ಜಸ್ಟ್ ಇದು ಇತ್ತು ನೋಡ್ಬೇಕಾದ್ರೆ, ಇಲ್ಲಿಂತೀನಿಲ್ಲ ಸಕ್ಕ ಇಷ್ಟೇ.
ಬೆಡ್ ಆಗ್ಬಿಟ್ಟೈತಿ.
ಬೆಡ್ ಆಗ್ಬಿಟ್ಟೈತಿ. ಯಾಕಂದ್ರೆ ನಮ್ಮದೊಂದು ಹಳೀದು ಮ್ಯಾಟ್ರೆಸ್ ಇತ್ತಲ್ಲ, ಅದು ಗಾದಿದು, ಅದನ್ನ ತಳಗೆ ಹಾಕಿ ಅದ್ರ ಮೇಲೆ ಮ್ಯಾಟ್ರೆಸ್ ಹಾಕಿವಿ. ಹೆಚ್ಚು ಕಮ್ಮಿ ನೋಡ್ರಿ, ನಮ್ಮ ಮೊಣಕಾಲ್ತನ ಒಂದು ಕಾಟ್ ಎಷ್ಟು ಇರುತ್ತಲ್ಲ ಅಷ್ಟು ಬಂದೈತಿ. ಕಾಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಕಾಟ್ ರೊಕ್ಕ ಉಳಿತು ನಮಗೆ ನೋಡ್ರಿ. ಕಲಾಸ್, ಸುಮ್ಮನೆ ಕಾಟ್ ತೊಗೋತಿದ್ರು ನೋಡು ರೊಕ್ಕ ಕೊಟ್ಟು.
ಹ್ಮ್.
ಬರೋಬ್ಬರಿ ಐತಿಲ್ಲ?
ಇಲ್ಲ.
ಹಾಂ, ಚಲೋ ಐತಿಲ್ಲ? ಏನು ಮಾಡ್ಬೇಕಂದು?
ಇದು ಎತ್ತಿ ಅಲ್ಲಿಡು.
ಇಲ್ಲಿ ಇಡ್ಬೇಕು ಇದನ್ನ ಎತ್ತಿ.
ಹಾ, ಅದನ್ನ ಎತ್ತಿ ಇಲ್ಲಿಡು.
ಅಯ್ಯಯ್ಯ.
ಚೆನ್ನಾಗುತ್ತೆ. ಸುಮ್ಮನೆ ಸಂಧ್ಯಾಗ ಒಳ್ಳೆ ಮಳೆ ಒಳ್ಳೆ ಮಳೆ ಒಳ್ಳೆ ಮಳೆ ಬರಕ್ಕಾಗುತ್ತ? ಅದನ್ನ ಇಲ್ಲಿ ಇಟ್ಟೆ ಅಂದ್ರೆ ಇನ್ನ ಮ್ಯಾಗ ತಗೊಳಕಾಗತ್ತೆ.
ನೋಡ್ರಿ, ಇಷ್ಟು ಸಂಧಿ ಇಷ್ಟು ಬಂದೈತಿ. ಇಷ್ಟು ಇಷ್ಟು ಹೈಟ್ ಮೊಣಕಾಲ್ತನ ಒಂದು ಕಾಟ ಆಗ್ಬಿಟ್ಟೈತಿ.
ಬಿಡು, ಎರಡು ಸಾವಿರ ಆತಿ. ಬಾ, ಎತ್ತಿಡುನ.
ಏನು? ಏ, ಬೇಡ ಬೇಡ ಬೇಡ.
ಹಾ, ಇಡು.
ಏ, ನೀವು ಹೋಗ ಜಳಕಕ್ಕೆ ಹೋಗಿ ಮೊದಲು.
ಹಾ, ಹೊಕ್ಕಿನಿ, ಇಡು ನೀ, ನಾ ಬರಟ್ಲೆ.
ನೀ ಜಳಕಕ್ಕೆ ಹೋಗಿ ಮೊದಲು, ಆಮೇಲೆ ಹೇಳ್ತೀನಿ. ಜಳಕಕ್ಕೆ ಹೋಗಿ ಆಮೇಲೆ ನೋಡು. ಮತ್ತೆ ಇವೇನಿಲ್ಲ ಡ್ರೈ ಫ್ರೂಟ್ಸ್ ಇಲ್ಲಿ ಕಸ ಆಗ್ಯಾವ ನೀವು.
ಅವು ಹೋಗಿದ್ನಲ್ಲ, ಒಯ್ದಿದ್ದೆ ಚಿನ್ನ ಕಿಶದ ಹಾಕೊಂಡು ತೆಗೆದಿಟ್ಟೆ.
ತಿನ್ನಿ, ಟೇಕ್ it. ಹೋಗಲ್ಲ.
ಆ ಮ್ಯಾಚ್ ಆಗತ್ತಿಲ್ಲ ನೋಡು.
ಏಯ್, ನಾನು ತಂಡ ಹಿಡಿದೈತಿ, ಮ್ಯಾಚ್ ತೊಗೊಂಡು ಏನು ಮಾಡಲಿ?
ಶೂ ಹಾಕೊಂಡು ಹೋಗು.
ಹಾಂ,
ಇದೇನು ಬಿಚ್ಚದ್ ಪಚ್ಚದಿರಲ್ಲ, ಶೂ ಹಾಕೊಂಡು.
ಬಟ್ಟೆ ಕೊಡ್ಸಕ್ಕೆ ಹೋಗ್ಬೇಕು ನಮ್ಮ ತಂಗಿಗೆ. ಇವತ್ತು ಹೊಂಟಾಳಂತ ಊರಿಗೆ.
ಇವತ್ತು ಹೊಂಟ ಊರಿಗೆ.
ಇವತ್ತು ಹೊಂಟಾಳ. ಬರೋದೂ ಹೇಳಿಲ್ಲ, ಹೋಗುದು ಹೇಳಿಲ್ಲ ನನಗೆ. ಎರಡು ಸರ್ಪ್ರೈಸ್ ಸರ್ಪ್ರೈಸಿಂಗ್ ಆಗ್ಬಿಟ್ಟವು ನನಗೆ. ಅದಕ್ಕೆ ನಾಲ್ಕು ದಿನ ಇಲ್ಲಿನೂ ಇಟ್ಕೊಂಡು ಕಳ್ಸ್ಬೇಕಂತ ಮಾಡಿದ್ದೆ ನಾನು. ಬಟ್ ಬರೋದೂ ಗೊತ್ತಾಗಿಲ್ಲ ನನಗೆ, ಹೋಗೋದೂ ಒಮ್ಮೆ ಫ್ಲೈಟ್ ಟಿಕೆಟ್ ಒಮ್ಮೆ ಬುಕ್ ಮಾಡಿಬಿಟ್ರಂತ. ಸೊ ನಾನೀಗ ಬಟ್ಟೆ ಕೊಟ್ಟು ಕಳಿಸ್ಬೇಕು, ಬಟ್ಟೆ ಕೊಡಿಸಿ ಕಳಿಸ್ಬೇಕು. ಮತ್ತೇನು?
ಏನ? ಏನಿಲ್ಲ, ಇವತ್ತ ಹೊಕ್ಕಾಳ.
ಇನ್ನ ಮೋಸ್ಟ್ಲಿ ಇಪ್ಪತ್ತಾರನೇ ತಾರೀಕು ತನಕ ಇರ್ತಾಳಂತ ಇವ ಸುಂಟ ಹೇಳಿಲ್ಲ ನನಗೆ.
ನನ್ ಮುಂದೆ ಅಂದಿದ್ಲ, ಮತ್ತೆ ಯಾಕನ ಜಲ್ದಿ.
ನಾ ಆಯ್ತು ಬಿಡು, ಒಂದು ಇಪ್ಪತ್ತನೇ ತಾರೀಕು ತನಕ ಅಲ್ಲಿದ್ದ ಆಮೇಲೆ ಈ ಕಡೆ ಕರ್ಕೊಂಬಂದು ಇಲ್ಲೊಂದು ವಾರ ಇಳ್ಕೊಬೇಕು ನಾ ಮಾಡಿದ್ದೆ. ಇವ್ರು ಒಮ್ಮಿಂದೊಮ್ಮೆಲೆ ಟಿಕೆಟ್ ಬುಕ್ ಮಾಡ್ಯಾರ, ನನಗೂ ಗೊತ್ತಾಗಿಲ್ಲ.
ನಾನು ಬರ್ತಿದ್ದೆ, ಬೈಕ್ನ ಜಾಗ ಸಾಕಾಗಲ್ಲ ಅಂತ ಬಿಟ್ಟಿನಿ.
ಬೈಕ್ನ ಜಾಸ್ತಿ ಸಾಲಲ್ಲ, ನೀನು ಬೈಕ್ನ ಜಾಸ್ತಿ ಅಡ್ಡಾಡೋದು ಬೇಡ. ಒಂದು ಅಂಗಡಿ ಇಷ್ಟ ಆಗ್ಲಿಕ್ಕಂದ್ರೆ ಹಗಲೇ ಮೂಲ ಅಡ್ಡಾಡ್ಬೇಕು ನಾವು ಆ ಕಡೆ ಈ ಕಡೆ. ಅದ್ರಾಗ ನೀ ಡುಮ್ಮೆಗೆ ಈಗ ಜಾಗ ಸಾಲಂಗಿಲ್ಲ, ನೀನು ಒಬ್ಬಕ್ಕಿಗೆ ಬೇಕು.
ಇರ್ಲ.
ಹೌದು, ತಮ್ಮ ಹೋಗಲ್ಲ.
ಹ್ಮ್.
Let's go, let's go. ನಾವು ಇಲ್ಲಿ ಝೀ ಕೋಡ್ ಬಂದ್ವಿ, ನೋಡಾವತ್ತೀವಿ ಬಟ್ಟಿ ಹೆಂಗೆ ಅದಾವು ಅಂತೇಳಿ, ಯಾವ ಇಷ್ಟ ಆಕ್ಕವು ತೊಗೋಬೋದು. ಆಮೇಲೆ ಇಲ್ಲಿ ಬೇಡ ಅಂದ್ರೆ ಬೇರೆ ಕಡೆ ನೋಡ್ಬೋದು, ಇಷ್ಟ ಆಗ್ತಾವ ಅನ್ಸುತ್ತೆ. ಹಾಂ, ಸುನಿತಾ ಅಂದ್ರೆ ಹೇಳ್ತಿದ್ದೆ ನಾ ಇಂಥವು ತಗೋ ಇಂಥವು ತಗೋ ಅಂತೇಳಿ. ಬಟ್ ನಮ್ಮ ತಂಗಿ ಆಕಿನ ಇಷ್ಟ, ಹೆಂಗೆ ಇಷ್ಟ ಆಗುತ್ತೆ ನನಗೂ ಗೊತ್ತಿಲ್ಲಲ್ಲ. देखो कैसा मॉडर्न हो तो मॉडर्न लो, ऐसा ट्रेडिशनल कैसा भी लगेगा तो ऐसा भी लगेगा. ओके, आराम से लेने का, ज़्यादा हड़बड़ी नहीं है. ಇಷ್ಟ ಆದರೆ ತೊಗೋಬೋದು, ಮತ್ತು ನಾ ಸುಮ್ಮನೆ वाली लोगे पूरा ऐसा ट्रेडिशनल
हम्म हाँ.
ऐसा जीन्स वगैरह वैसा नहीं लोगे?
नको.
ಓಕೆ.
अभी मैं मोटी नहीं ना,
ಹಾಂ ಹಾಂ ಲಾಸ್ಟ್ ಟೈಮ್ ಇಲ್ಲಿ ಒಂದ್ಸಲ ನಾವು ಶ್ರೀಮಂತದೇ ನೆತ್ರದ ಶಾಪಿಂಗ್ ಮಾಡಿದ್ವಿ ಇಲ್ಲಿ. ಮತ್ತು ಇವಾಗ ಬರೋದು ಒಂದು ಇಲ್ಲ ಒಂದು ಆರು ತಿಂಗಳು ಶಾಪಿಂಗ್ ಮಾಡಿದ್ವಿ ಇಲ್ಲಿ, ಮತ್ತು ಈಗ ಬರೋದು.
इसका कलर भी नहीं आ रहता है.
ಇರಲಿ, ಓಕೆ.
हम्म.
इसका क्या ಲೆಗಿಂಗ್ಸ್ क्या आता है उसके साथ साथ? ಯಾಕೆ ಹೇಮ ಜಲ್ದಿ ತೊಗೊಳಾಗುತ್ತಾಳ ಬಟ್ಟಿ? ಹೆಣ್ಮಕ್ಳು ಅಷ್ಟು ಈಸಿ ಜಲ್ದಿ ಚಾಯ್ಸ್ ಮಾಡಲ್ಲ, ಬಟ್ ಜಲ್ದಿ ಚಾಯ್ಸ್ ಮಾಡ್ತಾರೆ. ಸುನಿತಾನ ಕರ್ಕೊಂಬಂದ್ರೆ ಒಂದು ತಾಸು ತಾಸು ಇಲ್ಲೊಂದು ಸ್ವಲ್ಪ ಅಲ್ಲೊಂದು ಮ್ಯಾಲೊಂದು ಸ್ವಲ್ಪ ಓಡಾಡಿ ಓಡಾಡಿ.
ಅದಕ್ಕೆ ಶಾಪಿಂಗ್ ಕರ್ಕೊಂಬರೋದು ಅದೋ ಒಂದು ರೀಸನ್, ದೊಡ್ಡ ರೀಸನ್. ಭಾಳ ತನ ಅಡ್ಡಾಡ್ತಾರಂತ ಅನ್ನೋದು. ಇದು ಲಾರ್ಜ್ ಲಾರ್ಜ್ ಬೇಕಂತ ಸೈಜ್.
ಸ್ಮಾಲ್.
ಸ್ಮಾಲ್ ಇದ್ದಿದ್ದೆಲ್ಲ ತೆಗೆದ್ಬಿಟ್ಟಿನಿ.
ಹ್ಞೂ ಹಾಂ
ಲಾರ್ಜ್ ಮಿಲ. ಓಕೆ, ಒಂದು ಸೈಜ್ ಸಿಕ್ತು. ಇದ್ರ ಜೊತೆನೇ ಇದು?
ಹಾಂ.
ಇದ್ರ ಇದ್ರ ಜೊತೆ ಯಾವ್ದು ಬರುತ್ತೆ?
ಗೋಲ್ಡನ್ ತಗೋತೀನಿ.
ನನಗೆ ಗೊತ್ತಾಗಲ್ಲ ಅಂತಂದ್ರು. ಇಲ್ಲೈತಲ್ಲ ಗೋಲ್ಡನ್ ಇದೆ.
हम्म लेकिन ये अच्छा है क्वालिटी।
ಇದು ಸಿಗ್ಲಾರ್ದಕ್ಕೆ, ಗೋಲ್ಡನ್ ಟಾಪ್ ಸಿಗ್ಲಾರ್ದಕ್ಕೆ ಈ ಥರದ್ದು ಟಾಪೇ ಚೇಂಜ್ ಮಾಡ್ಬೇಕಾಗ್ತಿ. ಹಾಂ, ಈಗ ಟಾಪ್ ಚೇಂಜ್ ಮಾಡಿ ಬ್ಲ್ಯಾಕ್ ಪ್ಯಾಂಟ್ ಸಿಗುತ್ತೆ ಈಗ. ಹಾಂ, ಅಲ್ಲಿ ಹಿಂದೆ ಐತಲ್ಲ. ಮ್ಯಾಚಿಂಗ್ ಮಾಡಕ್ಕೆ ಹೆಣ್ಮಕ್ಳು ಎಕ್ಸ್ಪರ್ಟ್. ನನಗೆ ಇಂಥ ಪರಿ ಗೊತ್ತಿರಲಿಲ್ಲ. ಜಸ್ಟ್ ಅದ್ರೊಳಗೆ ಒಂದು ಚುಕ್ಕಿಯಿಂದ ಮ್ಯಾಚಿಂಗ್ ಮಾಡ್ಬೋದಂತ. ನಾನು ಟಾಪ್ ಯಾವ ಕಲರ್ ಇರ್ತೈತಿ, ಪ್ಯಾಂಟ್ ಅದೇ ಕಲರ್, ಆ ಥರ ಅನ್ಕೊಂಡಿದ್ದೆ. ಇಂಥವು ಸುನಿತಾಗ ಇವತ್ತು ಸಂಜೆಗೆ ಒಂದು ಕೊಡಿಸ್ಬೇಕು. ಹ್ಞೂ, ಇಂಥವು ಸುನಿತಾ ಕೊಡಿಸ್ಬೇಕು. ಟೈಮ್ ಸಿಗಾಗುತ್ತಿಲ್ಲ. ಸಂಜೆಗೆ ನೋಡು, ಟ್ರೈ ಮಾಡ್ಬೇಕು. ಸ್ಲಿಪ್ಪರ್ಸ್ ಲೋ देखो, इधर बहुत है, देखो, ट्राई करो.
नहीं नहीं
हाँ, thank thank you.
Thank you sir.
Bill लेके आया. ಅಪ್ಪ, ಹೋಗಿ ಬಂದ್ವಿ. ಈಗ ಊಟ ಮಾಡ್ತೀನಿ, ಮಧ್ಯಾಹ್ನ ಊಟ. ಮುಂಜಾನೆ ಸುಟ್ಟು ಊಟ ಮಾಡಿಲ್ಲ, ಯಾಕಂದ್ರೆ ಎರಡೇ ಹೊತ್ತು ಊಟ ಮಾಡಬೇಕು, ಜಾಸ್ತಿ ಹೆವಿ ಆಗುತ್ತಂತ ಬಿಟ್ಟು. ತೋ
ಏನು?
ನಿನ್ನ ಡ್ರೆಸ್.
ಅಲ್ಲ, ಬಾಂಡೆ ಸಾಮಾನು.
ಏನು ಮಾಡಿ ಅಡ್ಗೆ?
ಅನ್ನ ಸಾರು.
ಅನ್ನ ಸಾರ. ಬಾ, ತಂಡಿ ಭಾಳ ಐತಿ, ಅನ್ನ ಸಾರು ತಿನ್ಬಾರ್ದು, ಚಿಕನ್ ಮಟನ್ ತಿನ್ಬೇಕು ತಂಡ್ಯಾಗ.
ಈಗ ಇದ್ ತಿಂದು ತಂದ್ಬಿಡು, ಚಿಕನ್ ಮಾಡೋಣ ಸಂಜೆಕ.
ನೋಡು.
ಗಟ್ಟದಿ ಚಿಕನ್ ತಿನ್ನಕಂದ್ರ ಮಾಡೋಣ, ಇಲ್ಲಿಕ ಬೇಡ, ಏನ್ರ ಕಾಯಿಪಲ್ಯ ಮಾಡೋಣ.
Okay, are you ready ready for shopping? ಖುಷಿ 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 ಶಾಪಿಂಗ್. ನಿಮ್ಗೆಲ್ಲಕ್ಕಿಂತ ಹೆಣ್ಮಕ್ಳಿಗೆ ಜಾಸ್ತಿ ಖುಷಿ ಆಗೋದು ಶಾಪಿಂಗ್ ಅಲ್ಲ? ಹಾಂ, ಗಂಡ್ಮಕ್ಳಿಗೆ ಎಲ್ಲಕ್ಕಿಂತ ಜಾಸ್ತಿ ಖುಷಿ ಆಗೋದು ಯಾವ್ದು ಹೇಳು? ತಮ್ಗೆ ತಿನ್ನೋದು ಉಣ್ಣೋದು. ಮೊನ್ನೆ ಈ ಡ್ರೆಸ್ ಅದಲ್ಲ, ಈ ಡ್ರೆಸ್ ವಿಶಾಲ್ ಮಾರ್ಟ್ ಒಳಗೆ ಶಾಪಿಂಗ್ ಮಾಡಿದ್ದು. ಅಲ್ಲಿದೊಂದು ಕ್ಲಿಪ್ಸ್ ಹಾಕ್ತೀನಿ, ನೋಡ್ಕೊಂಬರ್ರಿ. ಒಂದು ಫನ್ನಿ ಮೂಮೆಂಟ್ ಆಗಿತ್ತು, ಸೊ ಅಲ್ಲಿ ನೋಡ್ಕೊಂಡು ಬರ್ರಿ. ಈಗ ಎಸ್, ನಾವಿಲ್ಲಿ ವಿಶಾಲ್ ಮಾರ್ಟ್ ಶಾಪಿಂಗ್ ಬಂದೀವಿ. ಅಲ್ಲಿ ಪ್ರೇಮು, ದೀಪಾ, ಹೇಮಾ ಎಲ್ಲರೂ ಬಂದಾರ. ನಮ್ಮನ್ನು ನೋಡಿಲ್ಲ ಅವರು. ನೋಡು, ನಾವಿಬ್ರು ಇಲ್ಲಿ ಬಂದೀವಿ ಶಾಪಿಂಗ. ನೋಡಿಲ್ಲ ಅವ್ರು ಮೋಸ್ಟ್ಲಿ ನಮಗೆ ನೋಡಿಲ್ಲ. ನೋಡು, ಅವ್ರ ರಿಯಾಕ್ಷನ್ ಹೆಂಗಿರುತ್ತಂತೆ. ಎಲ್ಲದಾರ ನೋಡ್ರಿ ಅಲ್ಲಿ, ಇದು ಮಾಡು, ಎಲ್ಲದಾರ ನೋಡು.
ನಾವಲ್ಲ.
ಇಲ್ಲೇ ಬರ್ತೀವಿ.
ಯಾವಾಗ ಬಂದಿರಿ ನೀವು?
ನಾವು ಜಸ್ಟ್ ಬಂದ್ವಿ ಈಗ.
ಜಸ್ಟ್ ಬಂದ್ರೆ.
ಅಂಜಿಸ್ಬಿಟ್ಟೆ ಈಗೀಗ ಬಟ್ಟೆ ತೊಗೊಳಕ್ ಹೋಗಿದ್ವಿ. ಅಂಜಿದ್ರಿಲ್ಲ ಅಂಜಿದ್ರಿಲ್ಲ ಅಲ್ಲಿ ರಿಯಾಕ್ಷನ್ಸ್ ಅದಾವ ಎಲ್ಲಾರು. ಹೇಮಾ ಅಂಜಿದ್ಲು, ಹೂ ಮಾಡಿದ್ಲು.
ಫಸ್ಟ್ ಈಗ ದವಾಖಾನಿಗೆ ಹೋಗ್ತೀವಿ ಏನ? ಫಸ್ಟ್ ದವಾಖಾನಿಗೆ ಹೋಗೋಣ, ನಿನ್ ತೋರಿಸ್ಕೊಂಡು ಮುಂದೆ.
ಹಾಂ ಹ್ಞೂ
ನೀನು ಹೋಗ್ಬೇಕಂದ್ವಿ, ಟೈಮ್ ಸಿಗ್ಲಿಲ್ಲ, ಅದಕ್ಕೆ ಇವತ್ತು ಫಸ್ಟ್ ದವಾಖಾನೆ ತೋರಿಸ್ಕೊಂಬಂದು ಆಮೇಲೆ ಹೋಗು.
ಏನು ಅಲ್ಲೇ ದಾರ್ಯಾಗ ತೋರ್ಸ್ಕೊಂಡು ಹೋಗ್ಬಾ.
ಹ್ಞೂ, ಚಲೋ ಕಡೆ ಹೋಗೋಣ ಬಾರಪ್ಪ. ನಾ ಆ್ಯಕ್ಚುಲಿ
ಇಲ್ಲಿ ಯಾಕಂದ್ರ ಒಂದ್ ಎರಡ್ ಮೂರ್ ಸಲ ತೋರ್ಸಿವಿ ಒಂದು ಫ್ಯಾಮಿಲಿ ಡಾಕ್ಟರ್.
ನಾ ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕು ಮಾಡಿದ್ದೆ, ಇವ ಇಲ್ಲೇ ಕರ್ಕೊಂಬಂದಾನ.
ಇಲ್ಲಿ ಯಾರು ಪರಿಚಯ ಇಲ್ಲ ನನಗೆ ಬೆಂಗಳೂರಾಗ. ಪರಿಚಯ ಇದ್ದ ಡಾಕ್ಟರ್ ಬಲ್ಲ ಹೋಗ್ಬೇಕು.
ಹಾಂ, ನಡಿ.
ಇಲ್ಲೇ ಬಂದ್ವಿ ನಾವೀಗ ಶಾಪಿಂಗ್ ಮಾಡಾಕ. ಇಲ್ಲಿ ನೋಡಿದ್ದ ಸುದ್ದ ಬೇಕಾಗಿರುವಂತ ಟಾಪ್ಸ್ ಸಿಗ್ತಾವು ಅಂತೇಳಿ ಇಲ್ಲೇ ಬಂದು ತಗೊಂಡ್ ಹೋಗ್ಬೇಕು ಅಂತ. ಇಲ್ಲಿ ಇಷ್ಟ ಹಾಕೋಗಿ ಅದ ನೋಡಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಸೈಡ್ ಈ ಸೈಡ್ ಈ ಕಲರ್ ಅದಾವಲ್ಲ ನೀನು ಭಾಳ ಅದಾವ ಇಂಥವು. ಇಲ್ಲೇ ನೋಡಿದ್ದೆ ಆಗ ಹೇಮನ್ ಕರ್ಕೊಂಡ್ ಬಂದಾಗ ನಾ ಬೆಳಗ್ಗೆ. ಬೇಡ, ಭಾಳ ಲೂಸ್ ಲೂಸ್ ಅನ್ಸತೈತಿ. ಬೇರೆ ನೋಡಮ್ಮ, ಅದು ಬೇಡ. ಸರಿ ಕಾಣಕತ್ತಿದ್ದಿಲ್ಲ ಅದು.
ಏ, ಇದ್ರಕಿನ ಚಂದ ಇದೆ ಕಾಣಕತ್ತೈತಿ.
ಏ ಇಲ್ಲ, ಮ್ಯಾಚ್ ಆಗುತ್ತಿಲ್ಲ ಅದು.
ಆ ಕಡೆ ನೋಡಿ.
ಬೇಡ, ಆ ಕಲರ್ ಬೇಡ. ಇದು ಇದೇ ಇರಲಿ, ನಾ ಹೇಳ್ತೀನಿ ಕೇಳಿ, ಇದು ಇರಲಿ. ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡ್ಬೇಕಾದ್ರೆ.
ಇದಾ?
ಹಾಂ,
ಈ ಕಲರ್ ಇಲ್ಲ.
ಈ ಕಲರ್ ಐತಿ ಬೀತಿ ಅದು ಬಿಡು, ಇದು ಮೊದಲು ಟ್ರೈ ಮಾಡಿ ನೋಡು. ಇದು ಬೇಡ ನೋಡು, ಬರೋಬ್ಬರಿ ಐತಿ. ಇಷ್ಟ ಆದ್ರೆ ತಗೋ, ಇಲ್ಲಾಂದ್ರೆ ಮತ್ತೆ ಇನ್ನೊಂದು ಬೇರೆ ನೋಡೋದು ನೋಡು. ಹಾಂ, ಅದನ್ನ ಟ್ರಯಲ್ ಮಾಡ್ಕೊಂಡು ಅದನ್ನ ತೆಗೆದು ಬರೋದ್ರೊಳಗೆ ನಾ ಇನ್ನೊಂದು ಯಾವ್ದಾರು ಚಾಯ್ಸ್ ಮಾಡಿರ್ತೀನಿ ಆಕಿಗೆ. ಚಲೋದು ನೋಡೋದು ಒಂದು ಟ್ರೈ ಮಾಡ್ಸುಮ. ಅದ್ರ ಜೊತೆ ಇದು ಮ್ಯಾಚಿಂಗ್ ಪಿಂಕ್ ಪ್ಯಾಂಟ್ ಆಗತ್ತಾ ಇದಕ್ಕೆ ನೋಡು.
ತೆಗೀದು.
ಪಿಂಕ್ ಟು ಪಿಂಕ, ಅದೇ ಪಿಂಕ್ ಇಲ್ಲಿ ನೋಡು ಮತ್ತೆ. ಅಲ್ಲ, ಮೊನ್ನೆ ವಿಶಾಲ್ ಮಾಟೋಳ್ ತೊಗೊಂಡಿಲ್ಲ ತೊಗೊಂಡಿಲ್ಲ ವಿಶಾಲ್ ಮಾಟೋಳ್.
ಹಾಂ, ನಡಿ ಮ್ಯಾಗ.
ತಗೋ ತಗೋ ತಗೋ, ಸುಮ್ಮ ಅಂದೆ, ಸುಮ್ಮ ಹುಡುಗಾಟ ಮಾಡಿದೆ. ಏ ಹುಡುಗಾಟ ಮಾಡಿದ ತಗೋ. ಒಟ್ಟು ಇದು ಮಾಡಬಾರ್ದು ನೋಡಿ ನೀನು. ನೀನು ಉಯ್ ಅಂತೇಳಿ ತಲೆ ಬಹು ಅನಿಸ್ತಿ.
ಏ, ಎಲ್ಲಿ ಮತ್ತೆ ಎಲ್ಲಿಗದ ಇಲ್ಲಿ?
ಹೆಂಗೈತೆ ಶರ್ಟ್ ಇದು?
ಇಲ್ಲೈತೆ ನೋಡಿ. ವಾವ್, ಹಾಕೊಂಡು ನೋಡ್ತೀನಿ ಹಿಡಿ ಸುಮ್ತ. ಇದು ಟಿ ಶರ್ಟ್ ಇದು ಬರೀ ಇಂಥ ಇಂಥ ಕಲರ್ ಇಷ್ಟ ಹಾಕು, ಅದು ಬಿಟ್ರೆ ಗ್ರೇ.
ಕಾಲರ್ ಇದು ತಗೋತೇನು? ಮುಣುಗ್ತಿ ಅದ್ರೊಳಗೆ.
ಸೈಜ್ ಏನೈತಿ ಇದು? ಎಮ್ ಸೈಜ್ ಇಂಥದ ಚೆನ್ನಾಗೈತಲ್ಲ. ನೋಡ ಹಾಕೊಂಡು ಹೆಂಗೆ
ಶರ್ಟ್ ನೋಡ್ತೇನೆ, ಶರ್ಟ್ ತಗೋತೆ, ಟಿ ಶರ್ಟ್ ತಗೋತೆ ಹೇಳಿ ಮೊದಲು.
ಏನು ನೋಡ್ತೀನಿ ಗೊತ್ತಿಲ್ಲ, ಯಾವ್ದು ಇಷ್ಟ ಆಗುತ್ತೆ ಅಂತ ತೋರಿ.
ಫುಲ್ ತೊಳಿನ ಟಿ ಶರ್ಟ್ ನೋಡು ಒಂದ್ಸಲ ಹೆಂಗೆ ಕಾಣ್ತದೆ.
ಎಲ್ಲದ
ಅಲ್ಲೇ ಇದ್ದು ಆಗಳೇ ಫಸ್ಟಿಗೆ
ಅದು ತೋರಿಸ್ಬಾ.
ತೋರಿಸ್ತೀನಿ ಬಾ ಇಲ್ಲಿ. ಅಲ್ಲದ ನೋಡು.
ಇವ ಕನ್ಫ್ಯೂಸ್ ಭಾಳ ಆಗುತ್ತೆ ನಾ ಯಾವ್ದು ತಗೊಳಂತೆ.
ಹ್ಞೂ ಕಡೆಗೂ ನಾನೇ ಒಂದು ಸೆಲೆಕ್ಟ್ ಮಾಡಿ ಕಳಿಸಿದೆ. ನನಗೆ ಹೇಳ್ತಾನೆ ತಾ ಇಪ್ಪತ್ತು ತಾಸು ಮಾಡ್ತಾನೆ. ಮಾತಾಡೋ ಮುಂಚೆ ಅದನ್ನು ಪಾಲಿಸೋರು ಅಷ್ಟೇ ಮಾತಾಡಬೇಕು.
ಹಾಂ
ಈ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೀಯಲ್ಲ, ಅದನ್ನು ಪಾಲ್ಸೋರು ಅಟ್ಟ ಹಂಗೆ ಮಾತಾಡ್ಬೇಕು ಅನ್ನತ್ತೀನಿ. ಹೋಗು, ನಾನು ಬರಲೇನು?
ಬರ್ತೀನಿ ತಡಿ ಹಾಕೊಂಡು. ಏ ಒಳಗೆ ಬರ್ತೀಯ?
ಜಲ್ದಿ ಬಾ, ಜಲ್ದಿ ಬಾ. Hi guys, welcome back to Mister and Missus YouTube channel. ಹೆಂಗೆ ಕನ್ನಡ ನೋಡ್ಕೊಂಡು ಹೆಂಗೆ ಅನ್ನಿಸತ್ತದ?
ಇಲ್ಲ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ತೋಳು ಒಂದು ಸ್ವಲ್ಪ ಭಾಳ ತೋರ್ಸೋದಿಲ್ಲ.
ತೋಳ ನೀ ಹಿಂಗೆ ಬಿಡ್ತೀಯೇನು? ಏರಸ್ ಒಂದಿಟ್ಟು ಮ್ಯಾಗ. ಹಾಂ, ಅಷ್ಟೇ ಏರ್ಸ್ಕೋಬೇಕು, ಸ್ಟೈಲಿಶ್. ಇದನ್ನೇ ಏರ್ಸು. ಒಬ್ಬರು ಬೇಕಂದ್ರೆ ಉದ್ದಿರೋ ತಗೋತಾರ ಹೊಳ್ಳಿ ಕಡೆ. ಹಿಂಗೆ ಸೆಲೆಕ್ಟ್ ಮಾಡಿ ಕೊಟ್ಟೀನಿ ನೋಡಿ, ಎಷ್ಟು ಚಂದ ಕಾಣತೈತಿ, ಮಸ್ತ್ ಕಾಣತೈತಿ.
ವರ್ಷಕ್ಕೊಮ್ಮೆ ಶಾಪಿಂಗ್ ಮಾಡೋದು ನಾವು ನೋಡು, ತೊಳೋದು ತೋತೀವಿ ಚಲೋ ನೋಡ್ತೋ.
ನನಗಂತೂ ಚಂದ ಅನ್ಸೈತಿ, ಇರಲಿ. ಸಾಲಿ ಪ್ಯಾಂಟ್ ಕತೆ ಕಾಣಕತೈತಿ.
ನೀನೇ ಚಾಯ್ಸ್ ಮಾಡಿದ್ದೆ. ಈಗ ಇಷ್ಟು ಇಷ್ಟು ಲೆಂತ್ ಐತಿ, ಇನ್ನೊಂದು ಐತೆ, ಅದು ಲೆಂತ್ ಇಲ್ಲ.
ಇದು ಬೇರೆ ಏನ? ಇದು ನಾ ಚಾಯ್ಸ್ ಮಾಡಿದ್ದೇನ?
ನೀನೇ ಚಾಯ್ಸ್ ಮಾಡಿದ್ದಿ.
ಸೇಮ್, ಮತ್ತೆ ಎರಡು ಸೇಮ್ ಕಲರ್ ಅದಾವಲ್ಲ, ನೀನು ಬೇರೆ ಕಲರ್ ತೊಗೋಬೇಕಿಲ್ಲ?
ಹಾಂ
ಸೇಮ್ ಇದನ್ನು ಏನು ಫರಕ್ ಅನ್ಸತ್ತಿಲ್ಲ. ನನ್ನ ಡಬಲ್ಗಿನ ಡಬಲ್ ಟೈಮ್ ಮಾಡಿದೆ ನೀ.
ಏ ಒಂಥರ ಅರ್ಮನ್ಸ್ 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 ಅನ್ಸುತ್ತೆ ಬರೇ.
ತಗೊಂಡ್ಬಿಡ್ತೀನಿ, ಬೇಡ.
ನಿನ್ನೆ ಕಂಪೇರ್ ಮಾಡಿದ್ರೆ ಟೆನ್ ನನಗಿನ್ನ ನೈಂಟಿ ಪರ್ಸೆಂಟ್ ಲೇಟ್ ಮಾಡ್ತೀನಿ ನೀನು. ಜಲ್ದಿ ಬಾರಯ್ಯಪ್ಪ, ಸಾಕಾತು. ಮೊದ್ಲ ನಿಂದ್ರಕ್ಕಾಗಲ್ಲ ಭಾಳ ಹೊತ್ತು. ಇಪ್ಪತ್ತು ತಾಸು ಮಾಡ್ಯಾನಿ, ಹತ್ತು ರೌಂಡ್ ಹೊಡ್ಸ್ಯಾನ ನನಗೆ ಹುಡ್ಕಾಡಕ್ಕೆ, ಪ್ಯಾಂಟ್ ಹುಡ್ಕಾಡಕ್ಕೆ. ಇಷ್ಟು ಟೈಮ್ ಮಾಡಿ ನಾನು ಇಷ್ಟು ಓಡಾಡ್ಸಿ ಎಷ್ಟು ಸುಸ್ತಾಗಿತ್ತು ನನಗೆ.
ಕುಂದ್ರ ನೀ ನೀ ಕುಂದ್ರು.
ಲಾಸ್ಟಿಗೆ ಅಲ್ಲ, ಲಾಸ್ಟಿಗೆ ಬ್ಯಾಡ ಅಂದ್ಬಿಟ್ಟು ನೋಡು.
ಇದು ಹೆಂಗೈತೆ?
ಈಗ ಇಲ್ಲಿ ಚಾಯ್ಸ್ ಮಾಡಿಟ್ಟಾರ ಯಾರ, ಅದಕ್ಕೆ ಕಂಟು ಬಿದ್ದಾನ.
ಸಾವಿರ ರೂಪಾಯಿ ಇದಕ್ಕೆ. ಮಸ್ತ್ ಐತಿ ನೋಡು.
ಇದಕ್ಕೆ
ಕೈಯಾಗ ನಿಂದ್ರ ಹೋಲ್ದಿಲ್ಲ, ಹಂಗೆ ಓಡಾಡತ್ತ ಆ ಓಡಾಡ್ದ.
ನೋಡ್ಬಿಡಪ್ಪ, ನಿಂದೊಂದಾಗ್ಲಿ ಹೋಗು, ಅದೊಂದು ನೋಡೇ ಬಿಡು, ಟ್ರಯಲ್ ನೋಡು.
ಮಸ್ತ್ ಚೆನ್ನಾಗೈತಿ. ಇಂಥವೆಲ್ಲ ನೋಡು, ಹೊಸ ತೊಗೊಂಬ, ಒಳಿದಾಗಿತ್ತು. ಚಲ್ ಹೊಸದು ಇಲ್ಲೇ ತೊಗೊಂಬ.
ನಾ ಬರಲ್ಲ, ನಾ ಬರಲ್ಲ. ಹತ್ತು ರೌಂಡ್ ಹೊಡ್ಸ್ಯಾನ ಈಗ ನನಗೆ. ಅರ್ಧ ತಾಸು ಡ್ರೆಸ್ ಚಾಯ್ಸ್ ಮಾಡ್ಯಾನ, ಅರ್ಧ ತಾಸು ಟ್ರಯಲ್ ನೋಡ್ಯಾನ, ಲಾಸ್ಟಿಗೆ ನನಗೆ ಬ್ಯಾಡ ಅಂತ.
ಅಲ್ಲ, ಈಗ ಅದು ಇಷ್ಟ ಆಗಲಿ, ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅಂತ ತೊಗೊಳಕ್ ಬರಲ್ಲ ಅದು. ನಿನಗೆ ಇಷ್ಟ ಆಗುತ್ತೆ. ನೀನು ನಾನು ಟಗಲ್ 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 ಐತಿ. ಈಗ ನಾನು ಹೋಗೋದು ನನ್ನ ತಳಗೆ ಯಾಕೆ ಕೇಳಿದೆ ಹೇಳಿ ನೀನು?
ಹಾಂ, ಬ್ಯಾಡ ನನಗೆ, ನಾ ತಗೊಳಲ್ಲ ಅಂದೆಲ್ಲ.
ತಳಗೆ ಯಾಕೆ ಹೊಂಟಿ ಹೇಳ? ಯಾಕೆ ನೀನು ಅಷ್ಟ ತಗೊಂಡು ನಾ ಬೇರೆ ಕಡೆ ನೋಡಿ.
ಬಾ, ಬೇರೆ ಕಡೆ ಯಾರು ನೋಡು.
ನಡಿ ನಡಿ.
ನಾ ಅಂತೂ ಹಿಂದಿಂದ ಬರಲ್ಲ, ನೀನೇ ನೋಡ್ಕೊಂಬ.
ಗೊತ್ತಾ ಊಟಕ್ಕೆ ಏನು ಗೊತ್ತಾ? ನೋಡ್ರಿ, ಏನು ಇದು?
ಮುಟ್ಟಿಗೆ ತಗೋ, ಯಾರಿಗೂ ಚಲೋ ಆಗಲ್ಲ.
ಮುಟ್ಟಿಗಿ, ನಮ್ಮ ಜೋಳದ ಮುಟ್ಟಿಗಿ ಗೈಸ್. ನೆಗಡಿ ಬಂದೈತಿ, ಆದ್ರೂ ತುಪ್ಪದ ವಾಸನೆ ಘಮ್ಮನ ಆಗ್ತೈತಿ. ಓ, ಖಾರ ಇನ್ನೊಂದು ಸ್ವಲ್ಪ ಆಗ್ಬೇಕಾಗಿತ್ತು.
ನಾನೇ ಸ್ವಲ್ಪ ಆಯ್ತು.
ಇದನ್ನ ಕಲ್ಲ ಹಾಕಿ ಜಜ್ಬೇಕು. ಕಲ್ಲಿಲ್ಲ ಅನ್ನೋಕ್ರೆ ಇಷ್ಟು ಇದಾಗಿದೆ. ಕಲ್ಲ ಹಾಕಿ ಫುಲ್ ಸ್ಮ್ಯಾಶ್ ಆಗಿ ಹ್ಮ್ ದಪ್ಪ ದಪ್ಪ ಮಾಡಬೇಕು ರೊಟ್ಟಿ. ದಪ್ಪ ರೊಟ್ಟಿ ಮಾಡಿ ಇಲ್ಲಿ ಬರೋಬ್ಬರಿ ಆಗಲ್ಲ, ಪೂರಾ ಮಸ್ತ್ ಆಗ್ತದೆ ರೊಟ್ಟಿ ಮುಟ್ಟಿ. ಹಾಕೊಂಡ್ಬಿಡ್ಬಾರ್ದು. ಹಾ, ಖಾರ ನನಗೆ
ಮತ್ತೆ ಕಾರ್ ಸ್ವಲ್ಪ ಆಗೈತೆ ಅಂದೆ.
ಪ್ಲಾಸ್ಟಿಕ್ ತಳಗ್ ಕೂತಿತ್ತು, ಖಾರದ ಒಂದ್ ಕಡೆ ಕೂತಿತ್ತು ಎಲ್ಲ ಹೋಗಿ.
ಒಂದ್ ಕಡೆ ಕುಂತಿಲ್ಲ, ಅದೆಲ್ಲ ಹಿಂಗೆ ಸವರಿ ಕಟ್ಟಿದೆ ನಾನು.
ಹೌದಾ?
ಅದು ತಿನ್ನಾಕ ಖಾರತ್ತಲ್ಲ, ತಿಂದಾದ್ಮೇಲೆ ಖಾರ.
ಓಕೆ, ಹಿಂಗೆ ಹಾಕೋದು. ಗ್ಯಾಸ್ ಕಮ್ಮಿ ಮಾಡು, ಸುಮ್ಮನೆ ಹಾಕಿ ಕುಂತಿ. ಹಾಂ, ಫಸ್ಟ್ ಖಾರ ಹಾಕೋದು ಎಷ್ಟು ಬೇಕಷ್ಟು.
ಆತಾ?
ನಾವಲ್ಲವ ನಾನು ಸಾಕು, ಇಬ್ರು ಅರ್ಧ ಅರ್ಧ ತಿನ್ನೋದು.
ಏ ಇನ್ನೊಂದು ತಿನ್ನ, ಏ ಇನ್ನೊಂದು ತಿನ್ನ.
ಆಮೇಲೆ ತುಪ್ಪ ಹಾಕೋದು. ತುಪ್ಪ ಹಾಕಿ ಆಯ್ತೇನು?
ಹಾಂ,
ಬೆಳ್ಳುಳ್ಳಿ ಗಿಳ್ಳುಳ್ಳಿ
ಏ ಇಲ್ಲ, ಇಷ್ಟೇ.
ಯಾಕ?
ಇದ್ರಾಗ ಎಲ್ಲ ಐತೆ ಕಾರ್ನೆ.
ಗೈಸ್, ಇದು ಅರ್ಧಂಬರ್ಧ ರೊಟ್ಟಿ ಮುಟ್ಟಿಗೆ ಆದ್ರೂ ಟೇಸ್ಟ್ ಐತಿ. ಒರಿಜಿನಲ್ ಯಾರು ಮಾಡ್ತಾರೆ ಗೊತ್ತಂದ್ರೆ ನಮ್ಮ ಅಮ್ಮದೇವರು, ನಮ್ಮ ಅವ್ವ ಮಾಡ್ತಾಳೆ, ಇವರು ಅವ್ವ ಮಾಡ್ತಾಳೆ, ಅವರು ಒರಿಜಿನಲ್ ಮಾಡ್ತಾರೆ. ಇವರು ಈಗಿನ ಕಾಲದವ್ರಲ್ಲ, ಅರ್ಧಂಬರ್ಧ ಜನ್ರೇಷನ್. ಹಿಂಗೆ ಮಾಡಿ ಮಡಿಸಿ ಹೆಚ್ಚಿಗಿದ್ದ ಹೆಚ್ಚಿಗಿದ್ದೇನೆ. ಯಾರ ಕರೆ ಕರೆ ಮುಟ್ಟಿಗೆ ಮಾಡೋರು ನೋಡಿದ್ರೆ ನಗ್ತಾರೆ, ಅಯ್ಯೋ ಹಿಂಗೆ ಮಾಡ್ತಾರ ಅಂತೇಳಿ. ಅದು ಪ್ರೊಸೀಜರ್ ಬೇರೆ, ಹಾರ್ಡ್ ಐತೆ ಅದು ಪ್ರೊಸೀಜರ್.
ಇದೇ ಎಷ್ಟು ಎಷ್ಟು?
ಊರಿಗೆ ಹೋದ್ರೆ ನಮ್ಮವ್ವ ಮಾಡ್ತಾಳೆ, ಅವಾಗ ತೋರಿಸ್ತೀನಿ ನಿಮಗೆ. ಇದು ಸುಮ್ಮ ಸ್ಯಾಂಪಲ್, ಇದು ಕರೆಕ್ಟಾಗಿ ಇದು ಮಾಡಕ್ಕೆ ಬಂದಿಲ್ಲ. ಇದು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಹಿಂಗಾಗ್ಬೇಕಿದು, ಹಿಂಗೆ ಎಲ್ಲ ಕಿತ್ಕೊಂಬರ್ಬೇಕು, ಅದ್ರೊಳಗಿಂದ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕು. ಹಿಂಗೆ ಕಲ್ಲ ಹಾಕಿದ್ರೆ ಹಿಂಗಾಗುತ್ತದು. ಮತ್ತು ಇದು ನೋಡಬೇಡಿ ಏನೇನು ಮಾಡಾಕತ್ತಾನ ಇದಕ್ಕೆ ಅನ್ನಕ್ಕೆ ಹೋಗ್ಬೇಡ್ರಿ ನೋಡಿ. ಸೊ ಇದ್ರ ಪ್ರೊಸೀಜರೇ ಹಿಂಗೈತಿ, ಏನು ಮಾಡಕ್ಕೆ ಬರಲ್ಲ. ಭಾರಿ ಗಟ್ಟಿ ಇದು ತಿನ್ನೋದು. ಯವ್ವ. ಸಾಕು. ಎರಡನೇ ಮುಟ್ಟಿಗೆ ನಾ ತಿನ್ನೋದು ಈಗ. ಇದ್ರಾಗ ತೊಗೊಂಡು ಏನಿದ ಅಲ್ಲೇ ತೊಗೊಂಡಿಲ್ಲ ಇದನ್ನು.
ಹಾಂ,
ಸಂಜೆ ಆರು ಗಂಟೆ. ಇದು ಕನ್ಫ್ಯೂಸ್ ಆಗ್ಯಾರ ನನಗೆ ಯಾರೊಳಗೆ.
ಇದು ತಗೋ.
ಇದು ಇದು
ಅದು ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮ್. ಇದು ರಾತ್ರಿ.
ಈಗ ತೊಗೋಬೋದಲ್ಲ ಮತ್ತೆ?
ಹಾಂ
ಈಗ ತೊಗೋಬೋದಲ್ಲ ಮತ್ತು ಮೂರು ಟೈಮ್ ಎರಡು ದಿನಕ್ಕೆ
ಹಾಂ, ಈ ಎರಡು ತೊಗೋಬೇಕು. ಇದೆರಡು ತೊಗೋಬೇಕು, ಅದು ಇದು.
ಎರಡು ತೊಗೋಬೇಕು ಹೌದಿಲ್ಲ?
ಹಾಂ, ಇದು ಸಂಜೆ ಆರಕ್ಕೆ.
ಇದ ಕನ್ಫ್ಯೂಸ್ ಆಗಿತ್ತು ನನಗೆ ಅದಕ್ಕೆ. ಹಾಂ, ಸಾಕು ಸಾಕು ಆತು ನನಗೆ ಇದ್ರ ಸಂಬಂಧ.
ನಾ ಹೇಳಿದ್ರೆ ಕೇಳಬೇಡ ನೀ. ಒಟ್ಟು ಇಂಜೆಕ್ಷನ್ ಮಾಡಿಸ್ಕೊಳನ್ ಮಾಡಿಸ್ಕೊಳನ್ ಬರೇ ಗುಳಿಗೆ ತರ್ತಾನೆ, ನುಂಗ್ತಾನೆ.
ಏ ಅವ್ರು ಏನಂದ್ರು, ಬೆಂಗಳೂರೊಳಗೆ ಸ್ವಲ್ಪ ಹೊಸದಾಗಿ ಅಂದ್ರೆ ಫಸ್ಟ್ ವಿಂಟರ್ ನಮ್ದಿದು ಬೆಂಗಳೂರಾಗ ಫಸ್ಟ್ ವಿಂಟರ್ ಹಂಗೆ ಆಗುತ್ತೆ ಅಂತ. ನೆಕ್ಸ್ಟ್ ಏನಾಗಲ್ಲ.
ಏ ನೆಕ್ ಹೋದ ಸಲ ವಿಂಟರ್ಗೂ ಇಲ್ಲೇ ಇದ್ವಿ.
ಇಲ್ಲೇ ಇದ್ವಿ, ಬಟ್ ಈ ಸಲ ಚಳಿ ಭಾಳ ಬಿದ್ದೈತಿ.
ಊರಾಗೂ ಎಲ್ಲರಿಗೆ ನೆಗಡಿ ಬಂದ್ಬಿಟ್ಟೈತಿ ನಮ್ಮ ಊರಾಗ.
ಈಗ
ಎಲ್ಲರಿಗೆ, ಮನ್ಯಾಗ ಇರೋರ್ಗೆ ಎಲ್ಲರಿಗೆ.
ನಂದು ನೆಗಡಿ ಎಲ್ಲಿದು? ನಾನು ನೆಗಡಿ ತಂದು ನಾನು ನಿನಗೆ ಟ್ರಾನ್ಸ್ಫರ್ ಆಕಿತ್ತಿಲ್ಲ ಹೌದಿಲ್ಲ? ಎಷ್ಟು ದಿನದಲ್ಲಿ ಐತಿ ನಿನಗೆ ಒಂದು ಸ್ವಲ್ಪ ಏನೂ ಆಗೋಲ್ದು.
ಅಲರ್ಜಿ ಇದು.
ಅಲರ್ಜಿ ಅದು ನಂದು. ಸ್ವಲ್ಪ ಕೋಲ್ಡಿಗೆ ಆ ಥರ ಕೋಲ್ಡ್ ಡಸ್ಟ್
ಸ್ವಲ್ಪ ಸಾಫ್ಟ್ ಅದ ನನ್ಕಿನ್ನ.
ಸಾಫ್ಟ್ ಅನ್ನಕ್ಕೆ ಬರೀ ಮೂಗಂತಲ್ಲ, ನನ್ನ ಸ್ಕಿನ್ನೂ ಸೆನ್ಸಿಟಿವ್ ಐತಿ ಫುಲ್.
ಹಾಂ, ಈಗ ಹಿಂಗೆ ಇರ್ತಿಲ್ಲ, ಜಸ್ಟ್ ಇಷ್ಟು ಮಾಡಿದ್ರೆ ಕೆಂಪಾಗ್ಬಿಡ್ತೈತಿ.
ನನ್ನ ಸ್ಕಿನ್ನಿಗೆ ಹಾಂ ಜಸ್ಟ್ ಹೀಗೆ ಮಾಡಿಬಿಟ್ರೆ ಏನೋ ಒಂದು ಹಿಡಿದು ಯಾರೋ ಹಿಂಗೆ ಪರ್ಚರ್ ಅನ್ನೋಂಗೆ ಆಗ್ಬಿಡ್ತೈತೆ ಅದು.
ಹಾಂ
ಆಮೇಲೆ ಮುಂಚೆ ಅಂದ್ರು ನಾನು ಮಟನ್ ತಿಂತಿದ್ದಿಲ್ಲ. ಮಟನ್ ತಿಂದ್ರೆ ಮೈ ತುಂಬ ಒಂಥರ ಇದು ಆಗ್ತಾವಲ್ಲ, ಏನು ಗುಳ್ಳಿ ಗುಳ್ಳಿ ಥರ ತುರಿಸ್ತಾವ, ಆ ಥರ ಆಗ್ಬಿಡ್ತಿದ್ವು.
ಹಾಂ
ಮಟನ್ ತಿಂತಿದ್ದಿಲ್ಲ. ಮನ್ಯಾಗ ನನಗೆ ಸಲ ನನಗಂತೇಳಿ ಚಿಕನ್ ತರ್ತಿದ್ರು.
ಚಿಕನ್ ತಂದು ಅದ್ರೊಳಗೆ ನನಗೆ ನನಗೆ ಚಿಕನ್ ಸಪ್ರೇಟ್ ಮಾಡಿ ನಮ್ಮವ್ವ ನಮ್ಮಪ್ಪ ಪ್ರಭು ಮೂರು ಮಂದಿ ಮಟನ್ ಮಾಡಿಕೊಂಡು, ಆಮೇಲೆ ನಾನು ಎಲ್ಲರ ಆಟ ಆಡಕ್ಕೆ ಹೊರಗೆ ಹೋಗಿದ್ದೆ ಅಂದ್ರೆ ಅದ್ರೊಳಗೆ ಒಂದು ಮಟನ್ ಪೀಸ್ ಹಾಕಿಟ್ಟಿರ್ತಿದ್ರು. ಮಿಕ್ಸ್ ಮಾಡಿ ತಿನ್ನಲಿ, ಗೊತ್ತಲ್ಲದ ತಿಂದು ರೂಢ ಆಗಲಿ ಅಂತೇಳಿ. ಅದು ತಾನಾಗೆ ಬರ್ತಾ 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 ರೂಢ ಆಗಿ ಈಗ ಮಟನ್ ತಿಂತೀನಿ. ಆಲ್ಮೋಸ್ಟ್ ಎಲ್ಲಿ ದೇವ್ರು ಮಾಡಿರ್ತಾರೆ ಅಲ್ಲಿ ಭಾರಿ ಟೇಸ್ಟ್ ಆಗಿರ್ತೈತಿ. ಮನ್ಯಾಗ ಗಿನ್ಯಾಗ ಮಾಡಿದ್ರೆ ಅಂತ ಪರಿ ಮಜಾ ಬರಲ್ಲ.
ಏ ಭಾರಿ ಬಿಡಪ್ಪ, ಭಾರಿ ಗಟ್ಟಿದಿ ಭಾರಿ.
ಅದು ಪ್ರಕೃತಿ, ಅದು ಏನು ಮಾಡಕ್ಕೆ ಬರಲ್ಲ.
ನಾನು ನೋಡಿ ಹೆಂಗದೀನಿ.
ಏನು?
ಏನು?
ಸೂಕ್ಷ್ಮ ಮನುಷ್ಯನ.
ನನಗೆ ಎಷ್ಟು ಧೂಳಿದ್ರೂ ಅಲರ್ಜಿ ಆಗಲ್ಲ, ಏನೂ ಆಗಲ್ಲ. ಎರಡು ತಗೋ, ಇನ್ನೊಂದು.
ಈಗ ಎಷ್ಟು ಗುಳಿಗೆ ತೊಗೊಂಡ್ರು ತೊಗೋಬೋದು. ಸಣ್ಣವರಿಂದ ಒಂದು ತೊಗೊಳಕ್ಕೆ ದೇವ್ರ ಮುಂದೆ ನಿಂದಿರ್ತಿದ್ದೆ ನಾ ಈ ಕೈ ಮುಕ್ಕೊಂಡು.
ಅಯ್ಯೋ, ನಾ ಈಗಾದರೂ ಒಂದು ತೊಗೊಳಕ್ಕೆ ಹೆಂಗೆ ಮಾಡ್ತೀನಿ? ನನಗೂ ಗುಳಿಗೆ ಕೊಟ್ಟರಲ್ಲ, ವಿಟಮಿನ್ ಅವು ಎಲ್ಲ, ಹಾಂ ತೊಗೊಂಬಿಟ್ಟು ಸಮಾಧಾನ ಇರಲ್ಲ.
ಸಿಕ್ಕೊಂಡಾಗ ನೀರು ತುಂಬ ಏನೋ ಸ್ವಲ್ಪ ಹೋಗಿ. ಎಸ್, ಬ್ಲಾಗ್ನ ಎಂಡ್ ಮಾಡೋಮು. ಬ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಎಲ್ಲರಿಗೂ ಎಲ್ರಿಗೆ ಬಾಯ್.